Are you afraid of the dark? Are you scared?
ಒಟ್ಟ ಈ ಗಾಡಿ ಬಡಿ ಕೆಳಗೆ ಇಳಿಬ್ಯಾಡ್ರಿ ಅಂತಾರ, ಯಾಕಂದ್ರೆ ಕಾಳಿಂಗ ಸರ್ಪಗಳದಾವಂತ ಸಿಕ್ಕಾಪಟ್ಟಿ ಇಲ್ಲಿ. ಅದಕ್ಕೋಸ್ಕರ ಸಿಕ್ಕಾಪಟ್ಟಿ ಭಯ ಆಗ್ತದ.
ಟಗರು ಹೊಡ್ಯಾನ ಹುಲಿ ಗಿಲಿ ಬರಂಗವ ಅಂತ ಅದು ಭಯ ರೀ.
By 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 by. ಮುಗಿಲ ಹೆಗಲ ಮೇಲೇರಿದೆ.
ನೋಡ್ರಿ ಈ ಕಡೆ ಎಲ್ಲ ಲವರ್ಸ್ಗಳು ಜೋಡಿ ಹಕ್ಕಿಗಳು ಎರಡು ಚಂದ ಇಲ್ಲಿ ಎಂಜಾಯ್ ಮಾಡ್ತಿರ್ಬೋದು. ಅಂದ್ರ ಈ ಲವರ್ಸ್ಗಳಿಗೆ ನೋಡ್ರಿ, ಲವರ್ಸ್ ಒಂದು ಕಿವಿ ಮಾತು ಹೇಳ್ತೀನಿ, ನೀವೆಲ್ಲ ಬರ್ಲಾಕ ಭಾರಿ ಸೂಕ್ತ ಜಾಗ, ಭಾರಿ ಪ್ಲೇಸ್ ಅದ. ಈ ನೀವು ಹುಡುಗ ಹುಡುಗಿ ಲವರ್ಸ್ಗಳಿಗಂತೂ ಅದ್ಭುತ ಜಾಗ ಇದು ತಿರ್ಗಾಡಕ. ಹಂಗ ಪ್ಲೇಸ. ನಾವು ಸಿಂಗಲ್ಸ್ಗಳು ಬಿಡ್ರಿ, ಅವ್ನವನ ಆ ಸಿಂಗಲ್ಸ್ಗಳು ಬಿಡ್ರಿ, ನಮಗಂತ ಸಿಕ್ಕಾಪಟ್ಟೆ ಎಂಜಾಯ್ ಆಗ್ತದ ಅದಕ್ಕಿಂತ. ಆದ್ರೂ ನಿಮಗೊಂದು ಸುಮ್ಮ ಹೇಳತ್ತೀನಿ ನಾ ಹಿಂಗೆ ಮಾತ ಏನಪ್ಪ ಹಿಂಟ್ ಕೊಡತ್ತೀನಿ, ಒಂದು ಹಿಂಟ್ ಕೊಡ್ಲತ್ತೀನಿ ನಿಮ್ಗೆ. ಬಂದ್ರ ನಿಮ್ಮ ಪೆಟೆಂಟ್ ದೋಸ್ತರುಗಳ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು.
ಪೆಟೆಂಟ್
ನಿಮ್ಮ ಬೆಸ್ಟಿ ಜೊತೆ ಬರ್ರಿ, ನಿಮ್ಮ ಬೆಸ್ಟಿ ಯಾರು ಇರ್ತಾರಲ್ಲ ಅವ್ರ ಜೊತೆ ಬರ್ರಿ, ಬಂದು ನೋಡ್ರಿ.
ನೋಡ್ರಿ
ಕಳೆದೋಗ್ತೀರಿ ನೀವು, ಸದ್ಯ ಕಳೆದೋಗಿರ್ತೀರಿ. ಈ ಪ್ಲೇಸ್ ನೋಡಂತೂ ಸಿಕ್ಕಾಪಟ್ಟೆ ಕಳೆದೋಗ್ತೀರಿ. ಹಂಗಾದ ಪ್ಲೇಸ್ ಇದು. ಇದು ಹುಡುಕ್ಯಾಡಿದ್ರು ಸಿಗಲ್ಲ ನಿಮ್ಗೆ ಲೊಕೇಶನ್, ಹೇಳತ್ತಿಲ್ಲ, ಹುಡುಕ್ಯಾಡಿದ್ರು ಸಿಗಲ್ಲ ಲೊಕೇಶನ್.
ನೋಡ್ರಿ, ಸೇಫ್ಟಿ
ಎಲ್ಲದ ಪೆಟ್ರೋಲ್ ಇತ್ತಲ್ಲ. ಕೇಳೋ ಪೆಟ್ರೋಲ್ ಆಗುತ್ತಾ? ಈ ಗಾಡಿ ತಂದು ತಿರ್ಗಾಡತ್ತೀವಿ ನಾವು ಕರ್ನಾಟಕ.
I live inside my own world of make-believe. Kids screaming in their cradles, profanities. I see the world through eyes covered in ink and bleach. Cross.
Night forest range ಸಿಕ್ಕಾಪಟ್ಟಿ ಸಿಂಹ ಬಾಲವುಳ್ಳ ಕೋತಿಗಳು ಮತ್ತು ಚಿರತೆ, ಕಾಡೆಮ್ಮೆ ಸಿಕ್ಕಾಪಟ್ಟೆ ಅದಾವಂತ. ನಮಗ ಇಲ್ಲಿ ಒಬ್ಬರು ಫಾರೆಸ್ಟ್ ಆಫೀಸರ್ ಅದಾರ, ಅವರು ಇದೇ ರೂಟ್ನಾಗ ಹೊಂಟಾರ. ಅವರು ನಮ್ಗೆ ಸ್ವಲ್ಪ ಸೇಫ್ಟಿಯಾಗಿ ಕರ್ಕೊಂಡು ಹೊಂಟಾರ. ಯಾಕಂದ್ರೆ ನಾವು ಸಿಕ್ಕಾಪಟ್ಟೆ, ಯಾಕಂದ್ರೆ ಲೊಕೇಶನ್ 30 ಕಿಲೋಮೀಟ್ರ್ ಲೊಕೇಶನ್ ಎಲ್ಲಿ ಬರಲ್ಲ, ನೆಟ್ವರ್ಕೇ ಬರಲ್ಲ. ಹಂಗಾಗಿ ಈ ಸರ್ ಭಾಳ ಹೆಲ್ಪ್ ಮಾಡ್ಯಾರ. ಸಿಕ್ಕಾಪಟ್ಟೆ ಹೆಲ್ಪ್ ಅಂದ್ರೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಯಾರ. Bhuneshwar gudi ಫಾಲ್ಸ್ ಬಲ್ಲಿ ಹೊಂಡ ತಿರ್ತೀವಿ, ಹೊಂಡ ತಿರ್ಕೊಂಡು ಕಟ್ತೀವಿ. ನಾವು ಹೋಗೋ ರೂಟೇ ಬೇರೆ ಇತ್ತು, ಈಗ ಬೇರೆನೇ ಐತಿ. ನೋಡಮ್ ಮುಂದೆ ಯಾವಾರೇ ಕಾಡು ಪ್ರಾಣಿ ದರ್ಶನ ಆಗೋದು ನೋಡತ್ರ ಮಾಡತ್ರ.
ಇದು ಏನ್ರಿ ಅದು ನೆಟ್ವರ್ಕ್ ಇಲ್ಲ, ಏನಿಲ್ಲ. ಎಂಥ ಪರಿಸ್ಥಿತಿ ಒಳಗೆ ನಾವು ಇದೀವಿ ಅಂದ್ರೆ ಅಲ್ಲಿ ಏಳು ಅಲ್ಲಿ ಅದ್ರಾಗ 10ರ ಮ್ಯಾಗ ಅಂದ್ರೆ ನೀವು ಸತ್ರು ಬರಕ್ ಹೋಗ್ಬೇಡ್ರಿ. ನೀವು ಎಲ್ಲರ ಅಲ್ಲೇ ಉಳ್ಕೊಂಬಿಡ್ರಿ, ಯಾರಿಗಾರ ಕಾಲ ಕೈ ಬಿದ್ದು. ಬಟ್ ಈ ರೋಡಿಗೆ ಮಾತ್ರ ಬರಕ್ ಹೋಗ್ಬೇಡ್ರಿ, ಸಿಕ್ಕಾಪಟ್ಟಿ ಅಂಜಿಗೆ ಬರ್ತದ. ಯಾಕಂದ್ರೆ ಸಿಕ್ಕಾಪಟ್ಟಿ ಕಾಡು ಪ್ರಾಣಿಗಳು ಅದಾವ, ಒಟ್ಟ ಗಾಡಿ ಓಡಾಡಲ್ಲ. ಇದು ಯಾವ್ದಪ್ಪ ಅಂತಂದ್ರೆ ಇದು
ಭಟ್ಕಳಕ್ ಹೋಗೋದು.
ಭಟ್ಕಳ ರೂಟ್. ಇದು ಇಲ್ಲಿ ಭಟ್ಕಳ ಸಮೀಪ ಅನಿಸ್ತದ ನಮಗ, ಕಿಲೋಮೀಟರ್ನಾಗ ಕಂಡಪಟ್ಟಿ ಸಮೀಪ ಅನಿಸ್ತದ. ಬಟ್ ಸಿಕ್ಕಾಪಟ್ಟಿ ದೂರ ಆಗ್ತದ. ನಮ್ಮಲ್ಲಿ ಅಲ್ಲಿ ಅಲ್ಲಿ ಮತ್ತೆ ಪೆಟ್ರೋಲ್ ಸಿಗಲ್ಲ, ಪೆಟ್ರೋಲ್ ಮೇನ್, ಪೆಟ್ರೋಲ್ ಸಿಗಲ್ಲ ಒಟ್ಟ. ನಮಗಂತರ ಈಗ ಮುಕ್ಳಿ ಬಿಗಿ ಹಿಡಿದು ಹೊಂಟೀವಿ, ಒಟ್ಟ ಧೈರ್ಯ ಇಲ್ಲ. ಇಲ್ಲಿ ರೋಡ್ ಹತ್ರ ಕಾಣಲೇ ಆಗ್ಯದ, ಅರ್ಧಂಬರ್ಧ ರೋಡ್ ಕಾಣತ್ತದ. ಸಿಕ್ಕಾಪಟ್ಟೆ ರಿಸ್ಕ್ ಬೈ ಇದು.
ಗಾಡಿ ಹೊಂಟದ.
ಒಟ್ಟ ದೇವ್ರ ಬಂದಂಗ ಒಂದೊಂದು ಗಾಡಿ ಬರ್ತಾವ. ಅಲ್ಲಿ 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 ಸ್ವಲ್ಪ ಸ್ವಲ್ಪ ಗಾಡಿ ಬಂದ್ರೆ ಧೈರ್ಯ ಬರ್ತದ. ಯಾಕಂದ್ರೆ ಕಾಡು ಪ್ರಾಣಿಗಳು ಅದಾವ, ಸಿಕ್ಕಾಪಟ್ಟೆ ಕಾಡು ಪ್ರಾಣಿ ಅದಾವ, ಸಿಂಹ ಅದಾವ, ಹುಲಿ ಅದಾವ, ಕಾಡೆಮ್ಮಿ. ಅಣ್ಣ ಅವ್ರು ಅಂತೂ ಒಟ್ಟ ಕೆಳಗಂತೂ ಇಳಿಯಾಕ ಹೋಗ್ಬೇಡ್ರಿ, ಏನೇ ಆದ್ರೂ ಕಾಡನ್ನ ಒಟ್ಟ ಈ ಗಾಡಿ ಬಡಿ ಕೆಳಗೆ ಇಳಿಬೇಡ್ರಿ ಅಂತಾರ. ಯಾಕಂದ್ರೆ ಕಾಳಿಂಗ ಸರ್ಪಗಳದಾವಂತ ಸಿಕ್ಕಾಪಟ್ಟಿ ಇಲ್ಲಿ. ಅದಕ್ಕೋಸ್ಕರ ಬೈ ಹೆವಿ ರಿಸ್ಕ್ ತಗೊಂಡು ನಮಗ್ ಗೊತ್ತಿಲ್ಲಾರ್ದೆ ಬಂದೀವಿ. ಬಟ್ ಗೊತ್ತಿದ್ರಂತ ಸಿಕ್ಕಾಪಟ್ಟೆ ಬರ್ತಿರ್ಲಿಲ್ಲ. ಆದ್ರೆ ಇದೊಂದು ಅಡ್ವೆಂಚರ್ಸ್ ಭಾರಿ ಸೂಪರ್ ಅನಿಸ್ಲತ್ತದ. ಭಯ ಒಂಥರ ಭಯ. ಬಟ್ ನಮ್ ಜೊತೆ ಏನಪ್ಪ ಧೈರ್ಯ ಅಂತಂದ್ರ ಪ್ರಕೃತಿ ಅದಲ್ಲ, ಅದೇ ಒಂದ್ ಧೈರ್ಯ. ಯಾಕಂದ್ರ ಪ್ರಾಣಿಗಳಿಗೆ ನಾವ್ ಏನು ಮಾಡ್ಲಿಲ್ಲ ಅಂದ್ರೆ ಅವ್ ನಮ್ಗೆ ಏನೂ ಮಾಡಲ್ಲ, ತೊಂದರೆ ಕೊಡಲ್ಲ. ಈ ಪ್ರಕೃತಿನೂ ಹಂಗೆ, ನಾವ್ ಅದಕ್ಕೆ ಏನಾರೇ ಮಾಡಿದ್ರೆ ಅಷ್ಟೇ ನಮಗದು ತೊಂದರೆ ಕೊಡೋದು. ಇಲ್ಲಿಕಂದ್ರಪ್ಪ ಅಂತಂದ್ರ ತೊಂದರೆ ಕೊಡೋದೇ ಇಲ್ಲ. ಅದು ಸುನಿಲ್ಲ, ರೋಡ್ ಸರಿ ಇಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ಲತ್ತದ.
ಹೋಗೋ ರೋಡೇನ ಹುಲಿ ಗಿಲಿ ಬರಂಗವ ಅಂತ ಅದು ಭಯ ರೀ.
I'm coming closer. I will get you. The time, it goes.
ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ, ಇದಕ್ಕೆ ಅನ್ನಿಸ್ತದ. ನಾವು ದಾರಿ ತಪ್ಪಿ ನಾವು ಹೋಗೋ ರೂಟ್ ಕರೆಕ್ಟ್ ಇತ್ತು. ಬಟ್ ಏನಪ್ಪ ಅಂತಂದ್ರೆ ನಾವು ಕಾನೂರು ಕೋಟೆ ಮತ್ತು ಭೀಮೇಶ್ವರ ಫಾಲ್ಸ ಇವೆರಡೂ ವಿಡಿಯೋ ಮಾಡಿಕೊಂಡು ನೋಡಿಕೊಂಡು ಮುಂದೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೇನಾಯಿತು, ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ನ. ಒಂದು ದಿನ ಒಂದೇ ವಿಡಿಯೋ ಆಗ್ತದ ಮತ್ತು ಒಂದು ದಿನ ಬರೀ 20 ಅಥವಾ 30-40 ಕಿಲೋಮೀಟ್ರ್ ಅಷ್ಟೇ ನಾವು ಚಲಿಸ್ಬೋದು, ಅದ್ರಗಿಂತ ಮುಂದೆ ಹೋಗೋಕ್ಕಾಗಲ್ಲ.
ಸಿಕ್ಕಾಪಟ್ಟೆ ನೈಟ್ ಅಂತೂ ಸಿಕ್ಕಾಪಟ್ಟೆ ಡೇಂಜರ. ಅಷ್ಟು ರೋಡುಗಳು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡೇಂಜರಸ್ ರೋಡ, ಸಿಕ್ಕಾಪಟ್ಟೆ ಡೇಂಜರ್ ಝೋನ್ದಾಗೆ ಬರ್ತೀವಿ ನಾವು. ಯಾಕಂದ್ರೆ ಲೋಕಲ್ ಜನನೇ ಸಿಕ್ಕಾಪಟ್ಟೆ ಅನ್ಸ್ತಾರಲ್ಲ ತಿರ್ಗಾಡಕ್ಕೆ. ಬಟ್ ನಾವು ಅಂತೂ ಗೊತ್ತಿಲ್ಲಾರ್ದೆ ಒಂದು ಸಿಕ್ಕಾಪಟ್ಟೆ ಅನುಭವಿಸ್ತೀವಿ, ನಾವೇ ಸಾಕ್ಷಿ ಅದಕ್ಕೆ. ಬಟ್ ನಾವು ಇದು ಬೈಂದೂರು ಬಂದೀವಿ ಇವಾಗ, ಭಟ್ಕಳ ಬಂದು ಬೈಂದೂರು ಬಂದೀವಿ. ಬೈಂದೂರೊಳಗೆ ಉಳ್ಕೋಬೇಕಂತ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಪೆಟ್ರೋಲ್ ಪಂಪ ಅವು ಇವು ಕೇಳಿದ್ವಿ, ಕೊಡಲಿಲ್ಲ. ಬಟ್ ಒಬ್ಬರು ಸರು ಅಲ್ಲಿ ಅವ್ರದ್ದು ಬಿಲ್ಡಿಂಗ್ ವರ್ಕ್ ನಡ್ದದ. ಆ ಬಿಲ್ಡಿಂಗ್ ವರ್ಕ್ ಮುಂದೆ ನಾವು ಸರ ಹಿಂಗೆ ರೀ ಅಂತ ಹೇಳಿದ್ವಿ.
ಸರ ಬೈಂದೂರಲ್ಲ, ಹೊಸೂರು.
ಬೈಂದೂರಿಂದ ಸ್ವಲ್ಪ ಮುಂದಕ್ಕೆ ಅದಕ್ಕೆ ಅವ್ರಿಗೆ ಹೇಳಿದ್ಮೇಲೆ ಅವರು ನಮಗೆ ಅಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಉಳ್ಕೋರಿ ಅಂತೇಳಿ ಅಂದರು. ಬಟ್ ಮತ್ತು ಅವ್ರಿಗೆ ಏನು ತಿಳಿದು ಗೊತ್ತಿಲ್ಲ. ಬಟ್ ಅವ್ರವೇ ಸಪ್ರೇಟ್ ಅದ ಇಲ್ಲಿ ರೂಮ್ಸ್ಗಳೆಲ್ಲ ಕೊಟ್ಟರು ಫ್ಯಾಮ್ಲಿಗೆ. ಅಲ್ಲಿ ಒಂದು ಪ್ಲೇಸ್ನ್ಯಾಗ ಅವರು ವರ್ಕ್ ಮಾಡೋಂಥ ಕೆಲವೊಂದಿಷ್ಟು ಐಟಮ್ಸ್ ಇಡ್ತಾರಲ್ಲ, ಆ ಒಂದು ಪ್ಲೇಸ್ನ್ಯಾಗ ನಮಗೆ ಇವತ್ತು ಉಳಿಲಕ್ಕೆ ಅವಕಾಶ ಮಾಡಿಕೊಟ್ರು. ನೋಡ್ರಿ, ಇಷ್ಟೆಲ್ಲ ಬೆಲೆ ಬಾಳುವ ವಸ್ತುಗಳು ಅದಾವ ಇಲ್ಲಿ. ನೋಡಿ, ಟೇಜ್ರಿ ಅದಾವ ನೋಡ್ರಿ, ಕಾಟ ನೋಡ್ರಿ, ಇವು ಅದಾವಲ್ಲ, ಇವು ಯೂಸ್ ಮಾಡ್ಕೊ ಅಂತ ಹೇಳ್ಯಾರ. ಇವು ಹಾಯ್ಕೊಂಡು ಒಟ್ಟ ಈ ಕೆಳಗಡೆ ಮಲ್ಕೋಬೇಡತ್ತಂದಾರ. ಎಲ್ಲ ಬ್ಯಾಗ್ ಇಲ್ಲಿ ಇಟ್ಟೀವಿ. ಈ ಥರ ಇವು ಮ್ಯಾಟೆಲ್ಲ ಹಾಕ್ಸ್ಕೊಂಡು ಇವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಪದ್ಧತಿ ಸರಿ ನೋಡ್ರಿ. ಹೊಸ ಟೇಜ್ರಿ ನೋಡ್ರಿ. ಎಲ್ಲ ನಮಗೂ ಜನ ನಂಬ್ತಾರಂತೇಳಿ ಈಗ ನಂಬಿಕೆ ಹೋತು. ಈ ನಂಬಿಕೆನ ಉಳಿಸ್ಕೋತೀವಿ. ಆ ಸರ್ಗೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವು ಹೇಳ್ರಿ, ಹಿಂಗೆ ಕಡೆ ಎಲ್ಲ ಬಂದ್ರಂದ್ರೆ ಅವ್ರ ಕಾರ್ಡ್ ಹಾಕ್ತೀನಿ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಅವರು. ಕಾರ್ಡ್ ಹಾಕ್ತೀನಿ. ಅವರು ನಮ್ಮ ಕಡೆ ಏನಾರ ಬಂದ್ರಂದ್ರೆ ಅವ್ರಿಗೂ ಯಾವುದೋ ಒಂದು ರೀತಿಯಾಗಿ ಅವರ ಋಣ ತೀರ್ಸಕ್ಕಂತೂ ಆಗಲ್ಲ. ಯಾಕಂದ್ರೆ ರಾತ್ರಿ ಟೈಮ್ ಎಷ್ಟಾಗ್ಯದ ಅಂದ್ರೆ 10 ಆಗ್ಯದ. ಅಂಥ ಟೈಮ್ದಾಗ ಇಂಥ ಒಂದು ದೊಡ್ಡ ಬೆಲೆ ಬಾಳುವಂಥ ವಸ್ತುಗಳದಾವಲ್ಲ, ಅಲ್ಲಿ ಅವರು ಇರಾಕೆ ಅವಕಾಶ ಮಾಡಿಕೊಟ್ರಲ್ಲ, ಅವರು ದೊಡ್ಡ ಗುಣ, ದೊಡ್ಡ ಮನ್ಸು. ಇನ್ನೂ ಅಂಥ ಜನ ಅದಾರ. ಒಂದು 100ಕ್ಕೆ 10% ಅಂಥ ಜನ ಅದಾರ. ಇಲ್ಲಿ ಅದಾರಲ್ಲ ಆ ಥರ ಇವರು ಆ 10ರಲ್ಲಿ ಒಬ್ರು ಅದಾರ. ಎಲ್ಲರಿಗೂ ಗುಡ್ ನೈಟ. ಸಾಕು, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಯದ. ಮತ್ತು ಬೆಳಗ್ಗೆ ಸಿಗ್ತೀನಂತ. ಬೆಳಗ್ಗೆ ಮಂತ್ರು ಮೊಟ್ಟ ದೊಡ್ಡ ಪ್ಲೇಸ್ಗೆ ಹೋಗ್ಬರ್ತೀವಿ. ಆ ಪ್ಲೇಸ್ ನೋಡಿದ್ರೆ ತನಗೆ ಗಾಬರಿ ಆಗ್ತೀರಿ. ಅಂಥ ಒಂದು ಪ್ಲೇಸಿಗೆ ಹೋಗ್ತೀವಂತ, ಅದು ಎಕ್ಸ್ಪ್ಲೋರ್ ಮಾಡ್ತೀನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.